ಸರ್ ನಮಸ್ತೆ ಸರ್.
ಸರ್ ನಮಸ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಶೇಖರ್ ರೆಡ್ಡಿ.
ಯಾವ್ರು ಬರುತ್ತೆ?
ವೆಂಕಟಾಪುರ.
ತಾಲೂಕು?
ತಾಲೂಕು ಬಂದು KGF taluk.
ಜಿಲ್ಲೆ?
ಇಲ್ಲಿ ಕೋಲಾರ ಡಿಸ್ಟಿಕ್ಕು.
ಸರ್ ಏನೇನು ಬೆಳೆ ಮಾಡ್ತೀರಾ?
ಸರ್ ನಾನು ಕ್ಯಾಪ್ಸಿಕಮ್ಮು, ಬಜ್ಜಿ, ಸೌತೆಕಾಯಿ, ಹಾಗಲಕಾಯಿ, ಬೀನ್ಸು
ಹ್ಞೂ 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 ಹ್ಞೂ
ಎಲ್ಲ ಮಾಡ್ತೀನಿ ಸರ್ ನಾನು.
ಓಕೆ. ಎಷ್ಟು ವರ್ಷಗಳಿಂದ ಹೂವು ಚೆಂಡು ಹೂವು ಮಾಡ್ತೀರಾ?
ಹೂವು, ಹಾಂ, ಚೆಂಡು ಹೂವು, ಇದು ಸೆಂಟ್ರಲ್ಲು, ಐಶ್ವರ್ಯ ಎಲ್ಲ ಹಾಕ್ತೀನಿ, ಎಲ್ಲ ಮಾಡ್ತೀನಿ.
ಸೆಂಟೆಲ್ಲು. ಹ್ಞೂ ಹ್ಞೂ ಎಷ್ಟು ವರ್ಷಗಳಿಂದ ಬೇಸಾಯ ಮಾಡ್ತಾಯಿದ್ದೀರಾ?
ನಾನು 20 ವರ್ಷದಿಂದ ಮಾಡ್ತಾಯಿದ್ದೀನಿ
20 ವರ್ಷಗಳಿಂದ ಬೇಸಾಯ ಮಾಡ್ತಾಯಿದ್ದೀರಾ. ನೀರಾವರಿಯಲ್ಲಿ ಯಾವ ಥರ ಸರ್?
ಸರ್.
ನೀರಾವರಿ ಬೋರ್ವೆಲ್ಲ ಬಾವಿನ?
ನೀರಾವರಿ ಚೆನ್ನಾಗಿದೆ ನಮಗೆ, ಕರೆಂಟು ಚೆನ್ನಾಗಿದೆ, ಲೇಬರ್ ಸ್ವಲ್ಪ ಕಷ್ಟ ಆಗಿದೆ, ಲೇಬರ್ ಕಷ್ಟ ಆಗಿದೆ.
ಚೆನ್ನಾಗಿದೆ. ಹ್ಞೂ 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 ಲೇಬರ್ ಪ್ರಾಬ್ಲಮ್ ಇದೆ.
ಇದು ಹಾಗಲಕಾಯಿ ಒಂದು ಎಕರೆಗೆ 6 ಪ್ಯಾಕೆಟ್ ಇಟ್ಟಿದೆ ಬೇಸಪ್ಪ.
ಓಕೆ. ಹ್ಞೂ ಹ್ಞೂ ಮತ್ತು ಎಷ್ಟು ಎಕರೆ ಮಾಡಿ ಸರ್ ಟೋಟಲ್?
ನಾನು 20 ಎಕರೆ ಮಾಡ್ತೀನಿ.
ಟೋಟಲ್ ಒಂದು 20 ಎಲ್ಲ ಬೆಳೆಗಳು ಮಾಡ್ತೀರಾ?
ಎಲ್ಲ ಬೆಳೆಗಳು ಹಾಕ್ತೀನಿ. ಟೊಮಾಟೊ ಹಾಕಿದ್ದೀನಿ, ಬಾಹು ಹಾಕಿದ್ದೀನಿ, ಸಾಸು ಹಾಕಿದ್ದೀನಿ, ಸೀಡ್ಸು
ಹ್ಞೂ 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 ಹ್ಞೂ
30 ಇದು ಸೀಡ್ಸ್ ಹಾಕಿದ್ದೀನಿ. ಇವಾಗ ಒಂದು 2 ಎಕರೆ, 8 ಎಕರೆ ಬಾಹು ಇದೆ, ಸ್ಯಾಂಪಲ್ ಬರ್ತದೆ ಒಂದು ವಾರದಲ್ಲೇ.
ಹ್ಞೂ ಹ್ಞೂ ಓಕೆ ಓಕೆ.
ಮತ್ತು ಇನ್ನು 3 ಎಕರೆ ಹಾಕ್ತಾಯಿದ್ದೀನಿ ಸಾಸುವು, ಸಾಸು ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ ಸಾಹೋ. ಓಕೆ. ಇದು
ಬಜ್ಜು ಆಗಾಯಿತು, ಬಜ್ಜು ಎಲ್ಲ ಆಗಾಯಿತು, ಒಳ್ಳೆ ಬೆಳೆ ಆಯಿತು ಬಜ್ಜಿ ಮಾತ್ರ.
ಬಜ್ಜಿ ಯಾವ ತಳಿ ಮಾಡಿದ್ರಿ ಸರ್?
ಯೂನಸ್ಸು
ವೀನಸ್ಸು. ಓಕೆ ಸರ್, ಇದು ಯಾವ ಕಂಪ್ನಿ ವೆರೈಟಿ ಸರ್ ಇದು ಹಾಗಲಕಾಯಿ ಹೈಬ್ರಿಡು?
ಸರ್, ಇದು ಬಂದು 1315 ಬೇಸಪ್ಪು.
ಓಕೆ, BSF ಕಂಪ್ನಿದು ಹೈಬ್ರಿಡ್ ವೆರೈಟಿ ಬಂದು 1315.
ಹ್ಞೂ ಸರ್.
ಓಕೆ, ಹೆಂಗೆ ಅನಿಸ್ತೈತೆ ನಿಮಗೆ ಬೆಳೆ ಎಲ್ಲ, ಇಳುವರಿ ಹೆಂಗೆ ಬಂದಿದೆ? ಮತ್ತು
ಸರ್ ಈಗ ಇವಾಗ ಮೂರು ಕಟ್ಟಿಂಗ್ ಆಗಿದೆ.
ಹ್ಞೂ ಹ್ಞೂ
ಸ್ಯಾಂಪಲ್ ಬಂದು 1 ಟನ್ ಆಗಿದೆ.
ಹ್ಞೂ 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 ಹ್ಞೂ
ಎರಡನೇ ಕಟ್ಟಿಂಗು 2 ಟನ್ ಆಗಿದೆ. ಮೂರನೇ ಕಟ್ಟಿಂಗು 4 ಟನ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇದುವರೆಗೂ 7 ಟನ್ ಆಗಿದೆ. ಇವಾಗ ಇನ್ನೂ 3 ತಿಂಗಳು ಕೊಯ್ಬೋದು ಅಂತ ನಾನು ಅಂದಾಜು ಬರ್ತದೆ.
ಇನ್ನೂ ಬರುತ್ತೆ, ಇನ್ನೂ 2-3 ತಿಂಗಳು ಬರುತ್ತೆ.
3 ತಿಂಗಳು ಕೊಯ್ಬೋದು, ಪರವಾಗಿಲ್ಲ.
ಓಕೆ,
25 ಮೇಲೆ ಹೋಗ್ಬೇಕು ರೇಟು. ನಮ್ಮ ಕಾಸು ವರ್ಕೌಟ್ ಆಗೋದ್ರೆ 25 ಮೇಲೆ ಹೋಗ್ಬೇಕು
25 ಮೇಲೆ ಹೋಗಬೇಕು. ಓಕೆ ಸರ್, ಇದನ್ನ ನಾಟಿ ಮಾಡೋಕ್ಕೆ ಮುಂಚೆ ಭೂಮಿಗೆ ಯಾವ ಥರ ಗೊಬ್ಬರಗಳು ಕೊಟ್ಟಿದ್ದೀರಾ?
ಸರ್. ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀನಿ.
ಓಕೆ.
ಕೊಟ್ಟಿಗೆ ಗೊಬ್ಬರ ಹಾಕಿಬಿಟ್ಟು ಬೆಡ್ ಹಾಕಿಬಿಟ್ಟು ಆಮೇಲೆ ಇದು ಬೇವಿನ ಹಿಟ್ಟು ಮತ್ತು 23 20 20
ಮತ್ತು ತಿಪ್ಪೆ ಗೊಬ್ಬರ ಏನಾದ್ರು?
ಕೊಟ್ಟಿಗೆ ಗೊಬ್ಬರನೂ ಮತ್ತು 3 20 ಗೊಬ್ಬರ ಕಾಂಪ್ಲೆಕ್ಸ್ ಎರಡು ಮಿಕ್ಸ್ ಮಾಡಿ ಕೊಟ್ಟಿಗೆ ಗೊಬ್ಬರ ಬಂದು 3 ಮೂಟೆ, ಕಾಂಪ್ಲೆಕ್ಸ್ ಬಂದು 3 ಮೂಟೆ, 3 6 ಮೂಟೆ ಹಾಕಿದ್ದೀನಿ ಮಿಕ್ಸ್ ಟೋಟಲ್.
ಓಕೆ ಓಕೆ. ಹ್ಞೂ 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 ಬೇವಿನ ಹಿಂಡಿ, ಹೊಂಗೆ ಹಿಂಡಿ.
ಬೇವಿನ ಹಿಟ್ಟು ಹಾಕಿದ್ದೀನಿ, ಒಂದು
ಓಕೆ. ಇದು ಕೋಳಿ ಗೊಬ್ಬರ ಏನು ಹಾಕ್ತೀರಾ ಸರ್?
ಏನೇ ತಿಪ್ಪೆ ಗೊಬ್ಬರ ಹಾಕಿದ್ದೀನಿ, ಕೊಟ್ಟಿಗೆ ಗೊಬ್ಬರ.
ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀರಾ. ಓಕೆ. ಈ ಮೈಕ್ರೋ ನ್ಯೂಟ್ರಿಷನ್ ಹಾಕ್ತೀರಾ? Sulphur, zinc, boron, iron, magnesium ಆ ಥರ ಏನಾದರೂ ಕೊಡ್ತೀರಾ?
ಮೆಗ್ನೀಷಿಯಮ್ಮು ಮತ್ತು ಹಸಿನ ಬೋರಾನ್ ಬಿಟ್ಟಿದ್ದೀನಿ. ಹೂವೆಲ್ಲ ಕಚ್ಕೊಳ್ಳೋಕ್ಕೆ ಬೋರಾನ್ ಬಿಟ್ಟಿದ್ದೀನಿ, ಹೂವೆಲ್ಲ ಕಚ್ಕೊಂಡು ಬರೋಕ್ಕೆ.
ಬೋರಾನು. ಹ್ಞೂ ಹ್ಞೂ ಹ್ಞೂ
ಈ ಕಾಯಿ ಹೀಗಿದ್ರೆ ಚೆನ್ನಾಗಿ ಮಾರ್ಕೆಟಿಂಗ್ ಹೋಗುತ್ತೆ.
ಈ ಥರ ಇದ್ದರೆ ನಿಮಗೆ ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಹೋಗುತ್ತೆ.
ಹಾಂ, ಒಳ್ಳೆ ರೇಟು ಮಾಲ ಹೋಗುತ್ತೆ.
ಓಕೆ.
ನಾನು ಹಾಕೋದು ಚೆನ್ನೈ ಮತ್ತು ಬೆಂಗಳೂರು, ಕೋಲಾರ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ
ಡೈರೆಕ್ಟಾಗಿ ನಾನು ಹಾಕ್ತೀನಿ.
ಸರ್, ಒಂದು ಸಲ ನಾಟಿ ಮಾಡಿದ್ಮೇಲೆ ಡ್ರಿಪ್ಪಲ್ಲಿ ಯಾವ ಥರ ಗೊಬ್ಬರಗಳು ಕೊಡ್ತೀರಾ? ಡ್ರಿಪ್ ಗೊಬ್ಬರಗಳು?
ಸರ್, ಫಸ್ಟು ಬಂದು 12-6-1 ಮತ್ತು ಇವು ನಿಮಕ್ ಆಸಿಡ್ ಕೊಡ್ತೀನಿ.
ಹ್ಯೂಮಿಕ್ ಆ್ಯಸಿಡ್.
ಎಕರೆಗೆ ಒಂದು 2 kg 12-6-1 humic acid ಒಂದು ಅರ್ಧ 2 ಲೀಟ್ರ್ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬರ್ತಾ ಬರ್ತಾ ಒಂದು 12-6-1 ಕೊಡ್ತೀನಿ 200 ಸಾರಿ.
ಹ್ಞೂ ಹ್ಞೂ
ಆಮೇಲೆ ಬೋರಾನು, CN ಮತ್ತು ಮೆಗ್ನೀಸಿಯಮು ಇವೆಲ್ಲ ಕೊಡ್ತೀನಿ.
ಹ್ಞೂ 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 ಹಾಂ ಹಾಂ.
KMS last ಸೈಜ್ ಬರೋಕೆ ಎಲ್ಲ ಕೊಡ್ತೀನಿ.
ಮತ್ತು ಸೈಜ್ 13-0-45 ಬೂಸ್ಟು SOP ಆ ಥರ?
ಹಾಂ, 35 0 45 ಅದು ಕೊಡ್ತೀನಿ, ಬೂಸ್ಟ್ ಎಲ್ಲ ಕೊಡ್ತೀನಿ.
ಹ್ಞೂ ಹ್ಞೂ.
ಪರವಾಗಿಲ್ಲ, ಒಳ್ಳೆ ಇಳುವರಿ ಬರ್ತದೆ.
KMS ಬಿಟ್ಮೇಲೆ ನಿಮ್ಮ ಬೆಲೆಯಲ್ಲಿ ಬರ್ತಕ್ಕಂಥ ಚೇಂಜಸ್ ಹೆಂಗೆ, ರಿಸಲ್ಟ್ ಚೆನ್ನಾಗಿದೆಯಾ?
ಸರ್, KMS ಬಿಟ್ಟರೆ ಸೈನಿಂಗು, ಕ್ವಾಲಿಟಿ, ಸೈಜು ಎಲ್ಲ ಒಳ್ಳೆ ರಿಸಲ್ಟ್ ಬರ್ತದೆ ಸರ್.
ಹ್ಞೂ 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 ಹ್ಞೂ. ಮತ್ತು ಈ ರ್ಯಾಡಿ ಫಾರ್ಮ್ ಯೂಸ್ ಮಾಡಿದ್ರಿ ಸರ್?
ಸರ್, ರಾಡಿಪಮ್ಮು ಬುಡಕ್ಕೆ ಬಿಡ್ತೀನಿ, ಬುಡಕ್ಕೆ ರಾಡಿಪಮ್ ಇವು ರಾಡಿಪಮ್ ಬುಡಕ್ಕೆ ಬಿಡ್ತೀನಿ.
ಬುಡಕ್ಕೆ ಸ್ಟಾರ್ಟಿಂಗ್. ಹ್ಞೂ ಹ್ಞೂ ಹ್ಞೂ.
ಈಗ ಸ್ವಲ್ಪ ಇದು ಬರ್ತದಲ್ಲ, ಡೆವಲಪ್ ಬೇಕಲ್ವಲ್ಲ, ಡೆವಲಪ್ ಬೇಕು.
ರೋಡ್ ಡೆವಲಪ್ಮೆಂಟ್ ಚೆನ್ನಾಗಿ ಬರುತ್ತೆ, white root formation. Okay sir, ಸ್ವಲ್ಪ ಬೆಳೆ ತೋರಿಸಿ ಸರ್, ಯಾವ ಥರ ಬಂದಿದೆ ಅಂತ ಇದು ವೆರೈಟಿ ಅದು.
ಚೆನ್ನಾಗಿ ಬರುತ್ತೆ, ಪರವಾಗಿಲ್ಲ.
ಓಕೆ.
ಸ್ವಲ್ಪ ಬೇಸಿಗೆಕಾಲದಲ್ಲಿ ಕಷ್ಟ ಆಗುತ್ತೆ, ಮಳೆಗಾಲದಂತೂ ಇಳುವರಿ ಚೆನ್ನಾಗಿ ಬರ್ತದೆ.
ಹ್ಞೂ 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 ಹ್ಞೂ. ಸರ್, ಒಂದು ಸಲ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಸ್ಯಾಂಪಲ್ ಬರುತ್ತೆ ಕಟಿಂಗ್?
3.5 ತಿಂಗಳು ಸರ್,
ಅಲ್ಲ, ಸ್ಯಾಂಪಲ್ಲು
105 ದಿನಕ್ಕೆ ಬರ್ತದೆ, ತಿಂಗಳಾಗುತ್ತೆ,
ಸ್ಯಾಂಪಲ್ ಬರೋಕ್ಕೆ 3 ತಿಂಗಳಾಗುತ್ತೆ.
3 ತಿಂಗಳಾಗುತ್ತೆ, 100 ದಿನ ಆಗುತ್ತೆ ಹ್ಯಾಂಪಲ್ ಬರೋ ಅಷ್ಟಕ್ಕೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಮತ್ತು ಒಂದು ಸಲ ಸ್ಯಾಂಪಲ್ ಬಂದಮೇಲೆ ಎಷ್ಟು ದಿನಕ್ಕೆ ಒಂದು ಸಲ ಕಟಿಂಗ್ ಸ್ಟಾರ್ಟ್ ಮಾಡ್ತಾರೆ ಪಿಕ್ಕಿಂಗ್?
ನಾವು 5 ದಿನಕ್ಕೆ ಒಂದು ಸಾರಿ ಕಟಿಂಗ್ ಮಾಡ್ತೀವಿ.
5 ದಿನಕ್ಕೆ ಒಂದು ಸಲ ಕಟಿಂಗ್ ಮಾಡ್ತೀರಾ?
5 ದಿನಕ್ಕೆ, 4 ದಿನ 5 ದಿನಕ್ಕೆ ಒಂದು ಸಾರಿ ಕಟಿಂಗ್ ಮಾಡ್ತೀವಿ.
ಸರ್, ಮಾರ್ಕೆಟ್ ಎಲ್ಲಿ ಕಳಿಸ್ತೀರಾ ಸರ್?
ನಾವು ಕೋಲಾರ ಮತ್ತು ಬೆಂಗಳೂರು ಎಲ್ಲ ಚೆನ್ನಾಗಿ ಕಳಿಸ್ತೀವಿ. 3 ಮಾರ್ಕೆಟ್ ನೋಡಿಕೊಂಡು ಎಲ್ಲಿ ರೇಟ್ ಹೋಗಿದ್ರೆ ಅಲ್ಲಿ ಮಾಲ್ ಕಳಿಸ್ತೀವಿ.
ಹ್ಞೂ ಹ್ಞೂ. ಓಕೆ ಸರ್, ಮತ್ತು ಹಾಗಲಕಾಯಿ ಬೆಳೆಯಲ್ಲಿ ಬರ್ತಕ್ಕಂಥ ರೋಗಗಳು, ಕೀಟಗಳು?
ಬೂದಿ ರೋಗ, ಹಣ್ಣೆಲೆ ಮತ್ತು ಬೀಜಿ
ಹ್ಞೂ ಹ್ಞೂ. ಬೂಜಿ ಬರುತ್ತೆ, ಹುಳು ಬರುತ್ತೆ.
ಇವೆಲ್ಲ ಬರ್ತವೆ.
ಮತ್ತು ಇದು ಬೂದಿ ರೋಗಕ್ಕೆ ಏನಾದರೂ ಔಷಧಿ ನೀವು ಸ್ಪ್ರೇ ಮಾಡಿದಂಥ ರಿಸಲ್ಟ್ ಬಂದು
ಹಾಂ, ಬೂದಿ ರೋಗ ಹಣ್ಣೆಲೆಗೆ ಸ್ಪ್ರೇ ಮಾಡ್ತೀನಿ.
ಯಾವ ಔಷಧಿ ಸ್ಪ್ರೇ ಮಾಡಿದೆ ಸರ್?
ಬೂದಿಗೆ, ಹುಳುಗೆ ಸ್ಪ್ರೇ ಮಾಡ್ತೀನಿ.
ಹಾಂ ಹಾಂ. ಎಲ್ಲಿಂದ ತರ್ತೀರಾ ಗೊಬ್ಬರಗಳು, ಔಷಧಿಗಳು, ಬೀಜಗಳು?
ಸರ್, ಹೊಸಕೋಟೆ ಗೌಡ, ಕೋಲಾರ, ಶ್ರೀರಾಮ್ ಗೌಡ ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ. ಅಲ್ಲಿಂದ ತರ್ತೀರಾ ಸರ್? ಒಂದು ಎಕರೆಗೆ ಎಷ್ಟು ಖರ್ಚು ಬರುತ್ತೆ ಒಂದು ಅಂದಾಜಿಗೆ ಹಾಗಲಕಾಯಿ?
ಹಾಗಲಕಾಯಿಗೆ 1.5 ಲಕ್ಷ ಬರ್ಬೋದು. 1.5 ಲಕ್ಷದಿಂದ 2 ಲಕ್ಷವರೆಗೂ ಬರ್ಬೋದು.
ಒಂದರಿಂದ
ಹೆಂಗೆ ಮಾಡಿದ್ರೆ ನಾವು ಹೆಂಗೆ ಮೀಟಿಂಗ್ ಮಾಡಿದ್ರೆ ಹಂಗೆ ಬರ್ತದೆ.
ಮೈಂಟೆನೆನ್ಸ್ ಮೇಲೆ ಡಿಪೆಂಡ್.
ಮಣ್ಣುಗಳು, ಗೊಬ್ಬರಗಳು, ಪೇಪರು, ಕಡ್ಡಿಗಳು ಇವೆಲ್ಲ ಹಾಕ್ಬೇಕಲ್ಲ.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ.
1.5 ಲಕ್ಷ ಮಿನಿಮಮ್ ಬರ್ತದೆ.
ಇದು ಕಟ್ಟಿಗಳು ಯಾವ ಸರ್ ಇದು? ಬಿದಿರು ಕಡ್ಡಿನಾ ನೀಲಗಿರಿದಾ?
ಸರ್, ಕೈಯಿಂದ ಗಡ್ಡೆ ಬಂತು
ಹಾಂ, ಅಲ್ಲ, ನೀಲಗಿರಿ ಕಡ್ಡಿಗಳು ಬಳಸಿದ್ರಾ ಅಥವಾ ಯಾವುದು?
ಅಲ್ಲ, ಇದು ಬೆದರಿಗಡ್ಡೆ ಹಾಕಿದ್ವಿ.
ಬಿದಿರು ಕಡ್ಡೆ. ಏನು ಬೀಳುತ್ತೆ ಸರ್ ಕಾಸ್ಟು?
ಒಂದು ಗೆಡ್ಡೆ ಬಂದು 30 ರೂಪಾಯಿ.
ಒಂದು ಕಡ್ಡಿ ಬಂದು 30 ರೂಪಾಯಿ. ಎಲ್ಲಿಂದ ತರ್ತೀರಾ ಸರ್?
ಸರ್, ನಾವು ಇಲ್ಲಿ ಮಂಗಳೂರು ತಂದಿಸಿದ್ವಿ ಲೋಡ, 8,000 ಗೆಡ್ಡೆ ತಂದುಬಿಟ್ಟು ನಾವೇ ಸ್ವಂತಕ್ಕೆ ಹಾಕ್ಕೊಂಡ್ವಿ.
ಹಾಂ ಹಾಂ. ಓಕೆ. ಪರವಾಗಿಲ್ಲ ಸರ್ ಇಳು ಫಸಲೆಲ್ಲ?
ಹಾಂ, ಪರವಾಗಿಲ್ಲ, ಫಸಲೆಲ್ಲ ಪರವಾಗಿಲ್ಲ. ಸ್ವಲ್ಪ ಬೇಸಿಗೆಕಾಲ ಸ್ವಲ್ಪ ಇಳುವರಿ ಕಮ್ಮಿ, ಆದ್ರೆ ರೇಟು ಆದರೆ ಪರವಾಗಿಲ್ಲ.
ಹ್ಞೂ ಹ್ಞೂ. ಓಕೆ ಸರ್, ನಿಮ್ಮ ಅನುಭವದಲ್ಲಿ ಹಾಗಲಕಾಯಿ ಬೆಳೆ ಬೇಸಾಯ ಲಾಭದಾಯಕನ ನಷ್ಟನಾ?
ಸರ್, ಫಸ್ಟ್ ಟೈಮ್ ಇದೆ ಈ ಸರ್ ಹಾಕಿದ್ದೀನಿ.
ಹ್ಞೂ ಹ್ಞೂ
3 ಕಟಿಂಗ್ ಆಗಿದೆ. ಈ 3 ಕಟಿಂಗ್ ಇಲ್ಲೇ 25 ರೂಪಾಯಿ ಇಲ್ಲೇ ಕೊಟ್ಟಿದ್ದೀನಿ.
ಇಲ್ಲ, ಆನ್ ಸ್ಪಾ ಇಲ್ಲ, ತೋಟ ಹತ್ರನೇ ಕೊಟ್ಟಿದ್ದೀರಾ?
ಇಲ್ಲಿ ವ್ಯಾಪಾರ ಕೊಟ್ಬಿಟ್ಟಿದ್ದೀನಿ ಇಲ್ಲೇ. ಹ್ಞೂ, 25 ರೂಪಾಯಿ ಇಲ್ಲೇ ಕೊಟ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಇದೇ ಫಸ್ಟ್ ಟೈಮ್ ಆಗಿರೋದು. ಪರವಾಗಿಲ್ಲ ನನ್ನ ಅಂದಿಗೆ. ಸ್ವಲ್ಪ ಬೇಸಿಗೆಗಾಲದಲ್ಲೇ ಕಷ್ಟ ಆಗುತ್ತೆ, ಬೂದು ರೋಗ ಸ್ವಲ್ಪ ಇಳುವರಿ ಬರೋದು ಕಷ್ಟ, ಹಣ್ಣೆಲ್ಲ ಬರ್ತದೆ ಥರ.
ಹ್ಞೂ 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 ಹ್ಞೂ
ಮಳೆಗಾಲ ಚೆನ್ನಾಗುತ್ತೆ, ಚೆನ್ನಾಗುತ್ತೆ.
ಮಳೆಗಾಲಕ್ಕೆ ಚೆನ್ನಾಗಾಗುತ್ತೆ.
ರೇಟ್ ಹೇಳೋಕ್ಕಾಗಲ್ಲ, ಚೆನ್ನಾಗುತ್ತೆ.
ಹ್ಞೂ ಸರ್. ಸರ್, ಆ ಕ್ವಾಲಿಟಿ ಇದ್ದರೆ ನಿಮಗೆ ಒಳ್ಳೆ ರೇಟ್ ಆಗುತ್ತಾ?
ಈ ಕೊಳೆ ಇದ್ರೆ ಒಳ್ಳೆ ರೇಟ್ ಹೋಗುತ್ತೆ.
ಓಕೆ ಸರ್, ಪ್ರೆಸೆಂಟು ಈಗ ನಿಮ್ಮ ರೈತರಿಗೆ ಏನಾದರೂ ಸಮಸ್ಯೆಗಳಿದೆಯಾ? ಕರೆಂಟ್ ಸಮಸ್ಯೆ ಅಥವಾ ನೀರಾವರಿ?
ನಮಗೇನೇನು ಸಮಸ್ಯೆ ಇಲ್ಲ, ಕರೆಂಟ್ ಕೊಡೋ ಸಾಕು, ವೋಲ್ಟೇಜ್ ಇರುತ್ತೆ ಸಾಕು ಸಾಕು ನಮಗೆ ಇರುತ್ತೆ.
ಹ್ಞೂ ಪರ್ ಡೇಗೆ ಎಷ್ಟು ಅವರ್ಸ್ ಬರುತ್ತಿದೆ ನಿಮಗೆ ಕರೆಂಟು?
ನಮಗೆ ಹಗಲೊತ್ತು 6 ಅವರು, ನೈಟ್ ಹೊತ್ತು 3 ಅವರ್ ಬರ್ತದೆ.
ಓಕೆ. ಟೋಟಲ್ 9 ಗಂಟೆ ಬರುತ್ತೆ.
ಹ್ಞೂ, 9 ಅವರ್. ಹ್ಞೂ
ಓಕೆ, ಸಫಿಷಿಯೆಂಟಾಗಿ ಸಿಗ್ತೀನಿ ನಿಮಗೆಲ್ಲ, ಪರವಾಗಿಲ್ವಾ?
ಹ್ಞೂ, ಪರವಾಗಿಲ್ಲ.
ಓಕೆ ಸರ್, ಈಗ ಪ್ರೆಸೆಂಟು ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಇದೆ.
ಹೌದು ಸರ್.
ಸೊ ನಿಮಗೇನಾದ್ರು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕಡೆಯಿಂದ ಏನಾದ್ರು ರೈತರಿಗೆ ಏನಾದ್ರು ಸ್ಕೀಮ್ಸ್ ಏನೋ ಬಂದಿದೆಯಾ?
ಏನೇ ಅನುಕೂಲ ಇಲ್ಲ ಸರ್, ಅನಾನುಕೂಲ ಏನಿಲ್ಲ ಅವರಿಂದ.
ಏನೂ ಅನುಕೂಲ ಇಲ್ಲ. ಹಾಂ ಹಾಂ ಯಾಕಂದರೆ ಈಗ ಸರ್ಕಾರ ಎಲ್ಲ ನಾವು ರೈತರ ಪರವಾಗಿದ್ದೀವಿ ಅಂತ ಹೇಳ್ತಾರೆ.
ಹಾಂ,
ನಿಮ್ಮ ಆ್ಯಸ್ ಎ ನೀವೊಬ್ಬ ರೈತರಾಗಿ ನಿಮ್ಮವರೆಗೂ ಯಾವುದಾದ್ರು ಸರ್ಕಾರ ಸೌಲಭ್ಯಕ್ಕೆ ಬಂದಿದೆಯಾ ಅಂತ?
ಮಾಡ್ಬೋದು ಸರ್.
ಅಲ್ಲ, ಯಾವುದು ಬಂದಿದೆಯಾ?
ಹ್ಞೂ, ಬಂದಿದೆ. ಯಾವ್ದು ಬಂದಿಲ್ಲ?
ಯಾವ ಸೌಲಭ್ಯಕ್ಕೂ ಬಂದಿಲ್ಲ.
ಇಲ್ಲ.
ಹ್ಞೂ ಹ್ಞೂ ಓಕೆ ಸರ್, ಈಗ ಕೃಷಿ ಇಲಾಖೆಯಲ್ಲಿ ಕೃಷಿ ಹೊಂಡ ಅದು ಒಂದು ಸ್ಕೀಮ್ ಮಾಡಿದ್ದಾರೆ, ಕೃಷಿ ಭಾಗ್ಯ ಅಂತ ಮಾಡಿದ್ದೀರಾ?
ಹಾಂ, ಕೃಷಿ ಹೊಂಡ ಮಾಡಿದ್ದು ನಾನು. ನಮ್ಮದು 4 ಬೋರ್ವೆಲ್ ಇದೆ.
ಓಕೆ.
ನಾವು ಕೃಷಿ ಹೊಂಡ ನೀರು ಹಾಕಲ್ಲ, ಬೋರ್ವೆಲ್ಲ ಸಾಕಾಗುತ್ತೆ ನಮ್ಗೆ.
ಹ್ಞೂ ಬರುವೆಲ್ಲ ಸಾಕಾಗುತ್ತೆ.
ಹ್ಞೂ, ಕೃಷಿ ಹೊಂಡ ಐತೆ, ಕೃಷಿ ಹೊಂಡಕ್ಕೆ ನೀರು ಬಿಡಲ್ಲ.
ಓಕೆ ಸರ್. ಓಕೆ.
ನಮ್ಮದು ಬೋರ್ಗೆ ಸೋಲಾರ್ ಐತೆ, ಸೋಲಾರ್ ಬಿಟ್ಟು ಮಾಡಿದ್ದೀನಿ, ಅದ್ರ ನೀರಿಲ್ಲ ಇಂತಾಗಿದೆ.
ಹ್ಞೂ, ಸೋಲಾರು. ಹಾಂ ಹಾಂ ಹ್ಞೂ ಹ್ಞೂ ಸರ್, ಈಗ ಟೊಮೆಟೊ ಬೆಳೆ ಮಾಡ್ಬೋದಲ್ಲ ನೀವು, ಹಾಗಲಕಾಯಿ ಯಾಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ?
ಟೊಮೆಟೊ ಮಾಡಿದ್ದೀನಿ, ಒಂದು ಬಾಹು ಬಂದು 7 ಎಕರೆ ಮಾಡಿದ್ದೀನಿ.
7 ಎಕರೆ ಮಾಡಿದ್ದೀರಾ?
ಸ್ಯಾಂಪಲ್ ಒಂದು ವಾರದಲ್ಲಿ ಬರ್ತದೆ.
ಓಕೆ.
ತಿರ್ಗಿ ಮತ್ತೆ ಹಸು ಮಾಡಿದ್ದೀನಿ, ಸೀಡ್ಸ್ ಮಾಡಿದ್ದೀನಿ, ಬಜ್ಜಿ ಹಾಕಿದ್ದು ಬಜ್ಜಿ ಆಗೋಯ್ತು, ಕ್ಯಾಪ್ಸಿಕಮ್ ಹಾಕಿದ್ದು ಅದೇ ಆಗೋಯ್ತು.
ಹ್ಞೂ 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 ಹಾಂ ಹಾಂ
ಮತ್ತು ಜೂನಲ್ಲಿ ಹಾಕ್ತೀನಿ ಕ್ಯಾಪ್ಸಿಕಮ್ ಬಜ್ಜಿ ಎರಡೂ ಹಾಕ್ತೀನಿ. ಯಾಕಂದರೆ ಆವಾಗ ಟ್ರಿಪ್ಸು ಮೈಟ್ಸು ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ
ಬೇಸಿಗೆಕಾಲದಲ್ಲಿ ಟ್ರಿಪ್ಸು ಮೈಟ್ಸ್ ಜಾಸ್ತಿ, ಅದಕ್ಕಾಗಿಲ್ಲ ನನಗೆ.
ಸರ್, ಪ್ರೆಸೆಂಟು ಟೊಮೆಟೊ ರೇಟ್ಗಳು 15 ಕೆಜಿ ಬಾಕ್ಸ್ ಬಂದು 100, 150, 200 ಇದೆ.
ಹಾಂ,
ಸೊ ನಿಮ್ಮದು ಇನ್ನೊಂದು ತಿಂಗಳ ಒಳಗಡೆ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು
ರೇಟ್ಗಳು ಯಾವ ಥರ ಇರ್ಬೋದು? ಜಾಸ್ತಿ ಆಗುತ್ತಾ, ಕಡಿಮೆ ಆಗುತ್ತಾ?
ಸರ್, 300 ರೂಪಾಯಿ ಇರ್ಬೋದು ನಿಮ್ಮ ಅವರೇಜ್ 300 ರೂಪಾಯಿ ಇರ್ಬೋದು.
ಒಂದು ಆವ್ರೇಜಾಗಿ ಅಷ್ಟು ಹೋಗ್ಬೋದು. ಹೋಗ್ಬೋದು.
ಸರ್, ಯಾವ ವರ್ಷದಲ್ಲಿ ನಿಮಗೆ ಒಳ್ಳೆ ರೇಟ್ ಸಿಕ್ಕಿದೆ ಸರ್ ಟೊಮೊಟೊ ಇಷ್ಟು ವರ್ಷಗಳಲ್ಲಿ?
ಸರ್, ಟೊಮೆಟೊ ಎಲ್ಲ ಬಂದು ಮೇ, ಜೂನ್, ಜುಲೈ.
ಅಲ್ಲ, ಯಾವ ವರ್ಷಗಳಲ್ಲಿ, ಯಾವ ವರ್ಷದಲ್ಲಿ ನಿಮ್ಗೆ ಒಳ್ಳೆ ರೇಟ್ ಸಿಕ್ಕಿದೆ?
ಒಳ್ಳೆ ರೇಟ್ ಸಿಗುತ್ತಾ?
ಹಾಂ.
ಹಾಂ, ಆಗ ಮೇ, ಜೂನ್, ಜುಲೈ 3 ತಿಂಗಳಲ್ಲಿ ರೇಟ್ ಸಿಗುತ್ತೆ. 2020ರಲ್ಲಿ, 22ರಲ್ಲಿ ಒಂದು ಒಳ್ಳೆ ರೇಟ್ ಆಯಿತು.
ಹಾಂ ಹಾಂ.
2000 ಬಾಕ್ಸ್ ಮಾರಿತು. ಆವಾಗ ನಮ್ಮ ಕಾಯಿ ಇಲ್ಲ.
ನಿಮ್ಮದು ಕಾಯಿ ಇಲ್ದಾಗ. ಓಕೆ. ಮತ್ತು ಅದು ಬಿಟ್ಮೇಲೆ ಮತ್ತೆ ಅದೇ ರೇಟಿಗೆ ಮತ್ತೆ ಏನಾದ್ರು ಸಿಕ್ತಾ?
ಇಲ್ಲ ಇಲ್ಲ, ಆಮೇಲೆ 1000 1000 ಒಳಗಡೆ.
ಬೇರೆ ವರ್ಷಗಳಲ್ಲಿ? ಸಾವಿರ ಸಾವಿರ ಒಳಗಡೆ ಆವ್ರೇಜಾಗಿ ಹೋಗಿದೆ.
ಅಷ್ಟೇ. ಅವರೇಜು 800, 700 ಹಂಗೆ ಹೋಯ್ತು.
ಹ್ಞೂ ಹ್ಞೂ ಹ್ಞೂ.
ಹೋದ ವರ್ಷ ನಮ್ದಿತ್ತು ಮಿನಿಮಮ್ 500 ರೂಪಾಯಿ ಹೋಯ್ತು.
ಸರ್, ನಿಮ್ಮ ಅನುಭವ ಪ್ರಕಾರ ಟೊಮೆಟೊ ಬೆಳೆ ಲಾಭದಾಯಕನ ನಷ್ಟನಾ?
ಸರ್, ಲಾಭದಾಗ 300 ರೂಪಾಯಿ ಮೇಲೆ ಹೋದ್ರೆ ಲಾಭದಾಗ ಆಗುತ್ತೆ.
ಮಿನಿಮಮ್ 300 ಆದರೆ ಲಾಭದಾಯಕನ?
ಹೋದ ವರ್ಷ ಹಾಕಿದ್ದೀನಿ, ನಿಮ್ಮ ಹೋದ ವರ್ಷ ಮೇಲೆಲ್ಲ ಹಾಕಿದ್ದೀವಿ ಸೌತೆಕಾಯಿ.
ಹ್ಞೂ ಹ್ಞೂ.
ನಮ್ಮದು ಮೈಸೂರು ಎಲ್ಲ ಮೈಸೂರು ಹಾಕಿದ್ದೀನಿ ಕಾಯಿ.
ಹ್ಞೂ ಹ್ಞೂ.
40 ರೂಪಾಯಿ ಹೋಯ್ತು, ಟಾಪ್ ಕ್ವಾಲಿಟಿ ನಮ್ಮದು.
ಯಾವುದು?
ಹಾಂ, ಸೌತೆಕಾಯಿ ಮೀನೋಸ್ ಅಂತ.
ಸೌತೆನಾ ಏನು? ಓಕೆ.